ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಹೊಸ ರೀತಿಯ ಕುಚ್ಚಿನ ವಿನ್ಯಾಸವನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಕುಚ್ಚಿನ ವಿನ್ಯಾಸವನ್ನು ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ 120 ಎಳೆ ಕುಚ್ಚಿನ ದಾರವನ್ನು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ತಗೊಂಡಿದ್ದೀನಿ. ಈಗ ನೋಡಿ, ಇಲ್ಲಿಗೆ ಕರೆಕ್ಟಾಗಿ ಹೀಗೆ ಸೇಮ್ ಕಲರ್ ದಾರ, ನಾವು ಕುಚ್ಚಿನ ದಾರವನ್ನು ಯಾವ ತಗೊಂಡಿರ್ತೀವೋ ಅದೇ ಕಲರು ನಾರ್ಮಲ್ ಮಷಿನ್ ಥ್ರೆಡನ್ನು ತಗೊಂಡು ಹೀಗೆ ನಾಟನ್ನು ಸುತ್ಕೋತಾ ಇದ್ದೀನಿ ನಾನು ಫಸ್ಟು. ನೋಡಿ, ಒಂದು 8-10 ಸಾರಿ ಹೀಗೆ ಸುತ್ತಬಿಟ್ಟು ಮಾಮೂಲಿ ಹೀಗೆ ಹೂ ಕಟ್ಟೋ ರೀತಿಯಲ್ಲಿ ನಾಟನ್ನು ಹಾಕ್ಕೋಬೇಕು. ನೆಕ್ಸ್ಟು ದಾರವನ್ನು ಕಟ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಸೇಮ್ ಮತ್ತು ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಈ ದಾರ ಎಷ್ಟುದ್ದ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ಕಟ್ ಮಾಡ್ಕೊಬಿಡ್ಬೇಕು. ಹೀಗೆ ಕಟ್ ಮಾಡ್ಕೊಂಡು ಆದಮೇಲೆ ಈ ಗೋಲ್ಡನ್ ಥ್ರೆಡ್ ಇರುತ್ತಲ್ಲ, ಅದನ್ನು ತಗೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡಿರ್ತೀವಲ್ಲ, ನೀಟಾಗಿ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಹೀಗೆ ಗೋಲ್ಡನ್ ಥ್ರೆಡ್ಡಿಂದ ಸುತ್ಕೋಬೇಕು.
ಹೀಗೆ ಹೂ ಕಟ್ಟೋ ರೀತಿಯಲ್ಲಿ ನಾಟನ್ನು ಹಾಕ್ಕೋಬೇಕು. ನಂತರ ಎಕ್ಸ್ಟ್ರಾ ಹೀಗೆ ಈ ಥ್ರೆಡ್ಡನ್ನು ಕಟ್ ಮಾಡಿಬಿಟ್ಟು ಎಕ್ಸ್ಟ್ರಾ ಥ್ರೆಡ್ಡನ್ನು ಬಿಟ್ಟಿರ್ತೀವಲ್ಲ, ಸೇರಿಸಿ ನಾಟನ್ನು ಹಾಕ್ಕೋಬೇಕು. ನಂತರ ನೋಡಿ ಹೀಗೆ ನೀಟಾಗಿ ಇಟ್ಕೊಂಡ್ಬಿಟ್ಟು ಅಷ್ಟೂ ಕುಚ್ಚಿನ ದಾರವನ್ನು ಒಂದೇ ಲೆವೆಲ್ಗೆ ಬರೋ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಈಗ ಮತ್ತೊಂದು ಕುಚ್ಚನ್ನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಇಟ್ಕೊಂಡು ಒಂದು 8-10 ಸಾರಿ ಸುತ್ಕೊಂಡ್ಬಿಟ್ಟು ಹೀಗೆ ಹೂ ಕಟ್ಟೋ ರೀತಿ ನಾಟನ್ನು ಹಾಕ್ಕೋಬೇಕು. ನಂತರ ಥ್ರೆಡ್ಡನ್ನು ಕಟ್ ಮಾಡಿ ನಾರ್ಮಲ್ ಥ್ರೆಡ್ಡನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಹೀಗೆ ಫೋಲ್ಡ್ ಮಾಡಿರೋದಿರತ್ತಲ್ಲ, ಅಲ್ಲಿಗೆ ಹೀಗೆ ಸ್ವಲ್ಪ ಎಕ್ಸ್ಟ್ರಾ ಗೋಲ್ಡನ್ ಥ್ರೆಡನ್ನು ಬಿಟ್ಕೊಂಡು ಹೀಗೆ ಸುತ್ಕೋತಾ ಇದ್ದೀನಿ. ಮತ್ತೊಂದು ಆಪ್ಷನ್ ಇದೆ. ಈಗ ನಾವು ಪೋಂಪೋಮ್ ಮಾಡೋದಕ್ಕೆ ಕೈಗೆ ಸುತ್ಕೋತೀವಲ್ಲ ಹೀಗೆ, ಆ ರೀತಿಯಲ್ಲೂ ಸಹ ನಾವು ಈ ಒಂದು 70 ಎಳೆ ರೀತಿ ಸುತ್ಕೋಬೋದು. ಅದು ಸಹ ಚೆನ್ನಾಗಿ ಬರುತ್ತೆ. ಸುತ್ತಕೊಂಡ್ಬಿಟ್ಟು ದಾರದಲ್ಲಿ ನಾಟ್ ಹಾಕ್ಕೊಂಡು ಈ ರೀತಿ ಮಧ್ಯದಲ್ಲಿ ನಾಟ್ ಹಾಕ್ಕೊಂಡು ನಂತರ ಈ ಫೋಲ್ಡ್ ಮಾಡಿಕೊಂಡು ಹಾಕ್ಕೋಬೋದು. ಆದರೆ ಈ ರೀತಿಯಲ್ಲಿ ಕುಚ್ಚಿನ ಅಂದರೆ ದಾರವನ್ನು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದರಲ್ಲಿ ಹಾಕಿದರೆ ನಮಗೆ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ನೋಡಿ, ಈಗ ಎರಡು ದಾರವನ್ನು ಸೇರಿಸ್ಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ನಂತರ ನೋಡಿ, ಕುಚ್ಚಿನ ಥ್ರೆಡ್ ಎಲ್ಲ ಒಂದೇ ಲೆವೆಲ್ಗೆ ಬರೋ ರೀತಿ ಹೀಗೆ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದೇ ರೀತಿಯಲ್ಲಿ ನಾನು 4 ಕುಚ್ಚನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾರ್ಮಲ್ ಸೂಜಿಗೆ ದಾರ ಹಾಕ್ಕೊಂಡು ಹೀಗೆ ಕುಚ್ಚಿನ ಮಧ್ಯದಿಂದ ಹೀಗೆ ಮೇಲ್ ತಗೋತಾ ಇದ್ದೀನಿ.
ನಂತರ ಇದಕ್ಕೆ ಈ ರೀತಿಯ ಡಿಸೈನ್ ಇರೋ ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. 2 ಗೋಲ್ಡನ್ ಬೀಡ್ಸ್ ತೊಗೊಂಡಿದ್ದೀನಿ ನೋಡಿ. ಹೀಗೆ ಬರುತ್ತೆ. ನಂತರ ನಾವೇನು ಕುಚ್ಚಿನ ದಾರ ಸೆಲೆಕ್ಟ್ ಮಾಡಿರ್ತೀವಲ್ಲ, ಅದೇ ರೀತಿಯ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ತಾಯಿದ್ದೀನಿ. ನೀವು ಯಾವ ಕುಚ್ಚಿನ ದಾರ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಅದೇ ರೀತಿಯ ಕ್ರಿಸ್ಟಲ್ ಬೀಡ್ಸ್ನ ತಗೋಬೇಕಾಗತ್ತೆ. ಈಗ ನೋಡಿ, ಬಟ್ಟೆಗೆ ಹೀಗೆ ಸೂಜಿಯನ್ನು ಹಾಕಿಬಿಟ್ಟು ಮತ್ತೊಮ್ಮೆ ನಾನು ಹೀಗೆ ಕ್ರಿಸ್ಟಲ್ ಬೀಡ್ ಒಳಗಡೆಯಿಂದ ಹೀಗೆ ತಗೋತಾ ಇದ್ದೀನಿ. ಹೀಗೆ ತಗೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಕೂರತ್ತೆ. ನಂತರ ಬಟ್ಟೆಗೆ ಹೀಗೆ ನಾಟನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋಬೇಕು. ಈಗ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಈ ಕುಚ್ಚಿನ ಮಧ್ಯದಿಂದ ಹೀಗೆ ಸೂಜಿಯನ್ನು ತಗೋಬೇಕು. ನಂತರ 2 ಗೋಲ್ಡನ್ ಬೀಡ್ಸು, ಹೀಗೆ, ಮತ್ತು ಕುಚ್ಚಿನ ಕಲರ್ದೇ ಕ್ರಿಸ್ಟಲ್ ಬೀಡನ್ನ ತಗೊಂಡಿದ್ದೀನಿ. ಈಗ ನೋಡಿ, 1 ಇಂಚ್ ಗ್ಯಾಪ್ ಬಿಟ್ಬಿಟ್ಟು ನಾನು ಬಟ್ಟೆಗೆ ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. 1 ಇಂಚು ಅಂದರೆ ಫಸ್ಟ್ ಕುಚ್ಚಿಂದ ಈಗ ಹಾಕ್ತಾ ಇರೋ ಕುಚ್ಚಿಗೆ 1 ಇಂಚು ಗ್ಯಾಪ್ ಬಿಡಬೇಕು. ಈ ಕುಚ್ಚಿನಗೆ ಒಂದಕ್ಕೆ ಒಂದಕ್ಕೆ ಹೇಗೆ ಡಿಸ್ಟೆನ್ಸ್ನ ಬಿಟ್ಕೋಬೇಕು, ಹೇಗೆ ಮಾರ್ಕ್ ಮಾಡ್ಕೋಬೇಕು ಅನ್ನೋದ್ರ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ನಿಮಗೆ ನನ್ನ ವಿಡಿಯೋ ಲಿಂಕ್ ಚೆಕ್ ಮಾಡಿದರೆ ಸಿಗತ್ತೆ. ಮೇಲ್ಗಡೆ ಐ ಬಟನ್ನಲ್ಲೂ ಸಹ ಹಾಕಿದ್ದೀನಿ ನೋಡಿ. ಹೀಗೆ ಕ್ರಿಸ್ಟಲ್ ಬೀಡ್ ಏನಿರತ್ತಲ್ಲ ಅದು ಒಳಗಡೆಯಿಂದ ಒಮ್ಮೆ ದಾರನ ತಗೊಂಡು ಬಟ್ಟೆಗೆ ನಾಟ್ ಹಾಕಿಬಿಟ್ರೆ ನಮಗೆ ಪರ್ಫೆಕ್ಟಾಗಿ ಕುಚ್ಚು ಕೂತ್ಕೊಳ್ಳುತ್ತೆ. ಆ ಕಡೆ ಈ ಕಡೆ ಆಗೋದು ಅಥವಾ ದಾರ ಲೂಸ್ ಆಗೋದು ಆ ಥರ ಏನೂ ಆಗಲ್ಲ.
ಈಗ ಬಟ್ಟೆಗೆ ಮತ್ತೊಮ್ಮೆ ನಾಟನ್ನು ಹಾಕಿಬಿಟ್ಟು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಕುಚ್ಚು ಫುಲ್ ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡ್ ಲುಕ್ ಬಂದಿದೆ ಅಂತ, ಎಷ್ಟೊಂದು ನೀಟಾಗಿ ಬಂದಿದೆ ನೋಡಿ. ಎಲ್ಲ ಕುಚ್ಚಿನ ದಾರನೂ ಸಹ ಒಂದೇ ಲೆವೆಲಲ್ಲಿ ಸ್ಟ್ರೈಟಾಗಿ ಬಂದಿದೆ. ಇವತ್ತಿನ ಈ ಕುಚ್ಚಿನ ವಿಡಿಯೋ ನೋಡಿ ನಿಮಗೆ ಹೆಂಗೆ ಅನ್ನಿಸ್ತು? ಒಂದು ಲೈಕ್ ಕೊಟ್ಬಿಡಿ ಮತ್ತು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸಿಲ್ಕ್ ಸ್ಯಾರಿಗೆ ಮತ್ತು ಅಂದರೆ ಕಾಟನ್ ಸಿಲ್ಕ್ ಬರುತ್ತಲ್ಲ, ಆ ಸ್ಯಾರಿಗೆಲ್ಲ ಈ ಕುಚ್ಚು ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ಫ್ರೆಂಡ್ಸ್. ತುಂಬ ಗ್ರ್ಯಾಂಡಾಗಿ ಸಹ ಲುಕ್ ಬರುತ್ತೆ ಇದರಿಂದ. ನಾನು ಹೇಳೋದೇನು ಅಂತ ಅಂದರೆ, ಈ ಕುಚ್ಚಿನ ಥ್ರೆಡ್ ಏನು ಸೆಲೆಕ್ಟ್ ಮಾಡಿರ್ತೀವಲ್ಲ, ಅದೇ ಕಲರ್ದು ಇಲ್ಲಿ ಕ್ರಿಸ್ಟಲ್ ಬೀಡನ್ನ ಹಾಕ್ಕೋಬೇಕಾಗತ್ತೆ. ಆಗ ಮಾತ್ರ ಒಳ್ಳೆ ಲುಕ್ ಬರುತ್ತೆ ಈ ಡಿಸೈನ್ಗೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಸಲಹೆ, ಸಹಕಾರ, ಸಪೋರ್ಟನ್ನು ಹೀಗೆ ಮುಂದುವರಿಸಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.